ಅಬ್ಬಬ್ಬಾ, ನಮ್ಮ ಸಮಾಜದಲ್ಲಿ ಎಂತೆಂತಹ ಕಲಾವಿದರಿದ್ದಾರೆ ಎಂದರೆ ಅದನ್ನು ಹೇಳತೀರದಾಗಿದೆ. ಯಾವುದೋ ಒಂದು ಸಮಸ್ಯೆ ಬಂದರೆ ಆ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳಲು ಒಂದು ವೇದಿಕೆ ಇರುತ್ತದೆ. ಅಲ್ಲದೆ ಪೊಲೀಸರಿದ್ದಾರೆ, ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳಿದ್ದಾರೆ. ಅಲ್ಲಿ ಹೋಗಿ ತಮ್ಮ ಸಮಸ್ಯೆಯನ್ನು ನಿವಾರಿಸಿಕೊಳ್ಳುವುದು ಸಹಜ. ಆದರೆ ಇಲ್ಲೊಬ್ಬ ಮಹಾನ್ ನಟ ಏನು ಮಾಡಿದ್ದಾನೆ ಗೊತ್ತಾ? ಸ್ವಾತಂತ್ರ್ಯ ದಿನಾಚರಣೆಯಂದು ನನಗೆ ಎರಡು ಲಡ್ಡು ಕೊಡಲಿಲ್ಲ ಎನ್ನುವ ಕಾರಣಕ್ಕಾಗಿ ದೂರು ನೀಡಿದ್ದಾನೆ. ಅದು ಯಾರಿಗೆ ಗೊತ್ತಾ? ಮಧ್ಯಪ್ರದೇಶದ ಮುಖ್ಯಮಂತ್ರಿ ಸಹಾಯವಾಣಿಗೆ ಕರೆ ಮಾಡಿ ದೂರು ನೀಡಿದ್ದಾನೆ. ಇದು ನಡೆದಿರುವುದು ಮಧ್ಯಪ್ರದೇಶದ ಭಿಂಡ್ ಜಿಲ್ಲೆಯ ಗ್ರಾಮವೊಂದರಲ್ಲಿ. ಈ ಗ್ರಾಮದಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸಲಾಗುತ್ತಿತ್ತು. ಆ ಸಂದರ್ಭದಲ್ಲಿ ಸ್ವ ಬಾವುಟ ಹಾರಿಸಿ ಧ್ವಜಾರೋಹಣ ನೆರವೇರಿಸಿ ಎಲ್ಲರಿಗೂ ಸಿಹಿಯನ್ನು ಹಂಚಿದ್ದರು. ಸಿಹಿ ಹಂಚಲು ಲಡ್ಡುವನ್ನು ತೆಗೆದುಕೊಂಡು ಬಂದಿದ್ದರು. ಹಾಗೆ ರಸ್ತೆ ಪಕ್ಕದಲ್ಲಿ ನಿಂತಿದ್ದ ಎಲ್ಲರಿಗೂ ಲಡ್ಡುಗಳನ್ನು ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ನೀಡುತ್ತಿದ್ದರು. ಇದೇ ಸಂದರ್ಭದಲ್ಲಿ ವ್ಯಕ್ತಿಯೊಬ್ಬ ಬಂದಿದ್ದಾನೆ. ಆತನ ಹೆಸರು ಕಮಲೇಶ್ ಕುಶ್ವಾ. ಆತನಿಗೂ ಕೂಡ ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿಯವರು ಲಡ್ಡುವನ್ನು ವಿತರಿಸಿದ್ದಾರೆ. ಆದರೆ ನನಗೆ ಒಂದು ಬೇಡ, ಎರಡು ಲಡ್ಡು ಬೇಕು ಎಂದು ಕೇಳಿದ್ದಾನೆ. ಆದರೆ ಎರಡು ಲಡ್ಡು ಕೊಡಲು ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ನಿರಾಕರಿಸಿದ್ದಾರೆ. ಇದರಿಂದ ಕೋಪಗೊಂಡ ಕಮಲೇಶ್ ಕುಶ್ವಾ ಮುಖ್ಯಮಂತ್ರಿಗಳ ಹೆಲ್ಪ್ಲೈನ್ಗೆ ದೂರು ನೀಡಿದ್ದಾನೆ. ನನಗೆ ಸ್ವಾತಂತ್ರ್ಯ ದಿನಾಚರಣೆಯಂದು ಲಡ್ಡು ಕೊಟ್ಟಿಲ್ಲ, ಎಲ್ಲರಿಗೂ ಎರಡು ಎರಡು ಲಡ್ಡು ಕೊಟ್ಟಿದ್ದಾರೆ, ಆದರೆ ನನಗೆ ಮಾತ್ರ ಒಂದೇ ಒಂದು ಲಡ್ಡು ಕೊಟ್ಟಿದ್ದಾರೆ ಎಂದು ಆತ ದೂರು ನೀಡಿದ್ದಾನೆ. ಇದಕ್ಕೂ ಇನ್ನೊಂದು ವಿಚಿತ್ರ ಏನು ಎಂದರೆ, ಇದರಿಂದ ತಪ್ಪಿಸಿಕೊಳ್ಳಲು ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿಯವರು ಈ ಕಮಲೇಶ್ ಕುಶ್ವಾನಿಗೆ ಒಂದು ಕೆ ಜಿ ಸ್ವೀಟ್ ಕೊಡಿಸಿ ಆತನನ್ನು ಕ್ಷಮೆ ಕೇಳಲು ನಿರ್ಧರಿಸಿದ್ದಾರೆ ಎಂದು ಹೇಳಲಾಗಿ ಹೇಳಲಾಗಿದೆ. ಈ ನಿರ್ಧಾರವನ್ನು ಗ್ರಾಮ ಪಂಚಾಯಿತಿ ತೆಗೆದು ತೆಗೆದುಕೊಂಡಿದೆ ಎಂದು ಹೇಳಲಾಗುತ್ತಿದೆ. ಒಟ್ಟಾರೆ ಲಡ್ಡುಗಾಗಿ ಮಧ್ಯಪ್ರದೇಶದ ಮುಖ್ಯಮಂತ್ರಿಗಳ ಸಹಾಯವಾಣಿಗೆ ದು ಕ ದೂರು ನೀಡಿ ಈ ಕಮಲೇಶ್ ಕುಶ್ವಾ ಅವರು ಅಚ್ಚರಿ ಮೂಡಿಸಿದ್ದಾನೆ. ಒಟ್ಟಾರೆ ಇಂತಹ ಘಟನೆ ನಡೆಯುವುದು ಅಪರೂಪವಾದರೂ ಸತ್ಯವಾಗಿದೆ. ಮತ್ತು ಇದೇ ರೀತಿ ಈತ ಬೇರೆ ಕಡೆ ನಡೆದುಕೊಂಡಿದ್ದಾನೋ ಅಥವಾ ಇಲ್ಲವೋ ಎನ್ನುವುದು ಕೂಡ ಯಕ್ಷ ಪ್ರಶ್ನೆಯಾಗಿದೆ. ಒಟ್ಟಾರೆ ಗ್ರಾಮ ಪಂಚಾಯಿತಿ ಲಡ್ಡು ಬದಲಾಗಿ ಕ್ಷಮೆ ಕೇಳಲು ನಿರ್ಧರಿಸಿದ ಜತೆಗೆ ಒಂದು ಕೆ ಜಿ ಸ್ವೀಟನ್ನು ಕೂಡ ಕಮಲೇಶ್ ಕುಶ್ವಾನಿಗೆ ನೀಡಲು ನಿರ್ಧರಿಸಿದೆಯಂತೆ. ಒಟ್ಟಾರೆ ಇಂತಹ ಘಟನೆ ನಿರ್ಧ ನಡೆದಿರುವುದು ನಿಜಕ್ಕೂ ಅಚ್ಚರಿ ಮೂಡಿಸುವ ವಿಚಾರವಾಗಿದೆ. ಯಾರೋ ಬೀದಿಯಲ್ಲಿ ನಿಂತಿದ್ದ ವ್ಯಕ್ತಿಗೆ ಸಿಹಿ ಕೊಡಲು ಹೋದರೆ ಆತ ಅದಕ್ಕಿಂತ ಇನ್ನೂ ಜಾಸ್ತಿ ಬೇಕು ಎಂದು ಹೇಳಿ ಮುಖ್ಯಮಂತ್ರಿಗಳ ಸಹಾಯವಾಣಿಗೆ ದೂರು ಮಾಡಿರುವುದು ಕೂಡ ಒಂದು ವಿಚಿತ್ರಕಾರಿ ಘಟನೆಯಾಗಿದೆ.
ಅಲ್ಲ, ಅವರು ಅಂತಂದ್ರೆ ಇನ್ನೊಂದ್ ಟ್ರಿಪ್ ಬರ್ಬೇಕಾಯ್ತದೆ. ಅಲ್ಲಿ ಮಗುನ್ ನೋಡ್ಕೊಳ್ಳೋರೆ ಒಂದು ಮಗು ಐತೆ, ಅವರಿಬ್ರು ಬಂದ್ರೆ ಒಂದು ಎರಡು ಮೂರು. ಅದೇ ನಿರುದ್ಧನ.